ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ರತ್ನ ಮತ್ತು ಚೆಲುವ ಇಬ್ಬರು ಕೂಡ ಊರಿಂದ ವಾಪಸ್ ಬರ್ತಾರೆ. ನೋಡಿದರೆ ವಿದ್ಯಾ ಮತ್ತು ಭದ್ರ ನಡುವೆ ಏನು ಕೂಡ ನಡೆದಿರೋದಿಲ್ಲ. ಅದನ್ನು ನೋಡಿಬಿಟ್ಟು, ಅಲ್ಲ ಈ ಹುಡುಗಿಗೆ ಇನ್ನೂ ಎಷ್ಟು ಎಲ್ಪ್ ಮಾಡಬೇಕು, ನಾವು ಎಷ್ಟೆಲ್ಲ ಕಷ್ಟಪಟ್ಟು ಈ ಥರ ಉಪಾಯ ಮಾಡಿದ್ವಿ, ಇದನ್ನು ಕೂಡ ಕೆಡಿಸ್ಬಿಟ್ಲು ಅಂತ ಹೇಳ್ಬಿಟ್ಟು ರತ್ನ ಮತ್ತು ಅವ್ರ ಗಂಡ ಇಬ್ಬರು ಕೂಡ ಬೈಕೊಳ್ತಾ ಇರ್ತಾರೆ. ಇನ್ನು ರತ್ನ ಚಲುವ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವನ ಫ್ರೆಂಡು ಕುಡಿದು ಹೆಂಡ್ತಿನ ಚೆನ್ನಾಗಿ ಹೊಡೆದು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ಚಲುವ ಕೂಡ ನೋಡ್ಬಿಡ್ತಾನೆ. ಲೇ ಏನ್ಲ ಆಗಿದೆ, ಅಲ್ಲ ಕಟ್ಕೊಂಡಿರೋ ಹೆಂಡ್ರನ್ನ ಇಷ್ಟೊಂದು ಕಣ್ಣೀರು ಹಾಕ್ಸ್ತಾ ಇದೆಯಲ್ವ, ನಿನ್ಗೇನು ಅನ್ಸೋದಿಲ್ವಾ, ಅಲ್ಲ ಯಮುನ ಆ ರೀತಿ ಎಳ್ಕೊಂಡು ಹೋಗ್ತಾ ಇದೆಯಲ್ವ, ಏನೋ ಆಗಿದೆ ನಿನಗೆ ಅಂದಿದ ತಕ್ಷಣ, ಸಾಕು ಸುಮ್ಮನೆ ಇರ, ನಾನು ಎಳ್ಕೊಂಡು ಹೋಗ್ತಿರೋದು ನನ್ನ ಹೆಂಡ್ತಿನ, ನಾನೇನಾದರೂ ಬಂದು ನಿಮ್ಮ ಮನೆಗೆ ನುಗ್ಗಿ ನಿನ್ನ ಹೆಂಡ್ತಿನ ಏನಾದರೂ ಎಳ್ಕೊಂಡು ಹೋಗ್ತಿದ್ದೀನ, ನೀನು ಯಾವನೋ ನನ್ನನ್ನು ಕೇಳೋಕೆ ಅಂತ ಚೆಲುವಾಗೆ ಹೇಳಿದ ತಕ್ಷಣ, ಲೇ ಏನೋ ಮಾತಾಡ್ತಾ ಇದೆಯಾ, ಒಳಗಡೆ ಗೌಡ್ರಿದ್ದಾರೆ ಕಣೋ, ಅವ್ರ ಕಿವಿಗೆ ಏನಾದರೂ ಇಂಥ ಮಾತುಗಳು ಬಿದ್ದರೆ ಇವತ್ತು ನಿನ್ನ ಕತೆ ಮುಗ್ದೋಯ್ತು ಅಂತ ಹೇಳಿದ ತಕ್ಷಣ, ಸಾಕು ಸುಮ್ಮನೆ ಇರ, ನಾನು ಕೂಡ ಕಂಡಿದ್ದೀನಿ, ಅವ್ರ ಅಪ್ಪ 6 ತಿಂಗಳು ಜೈಲಲ್ಲಿದ್ದು ಮೊನ್ನೆ ತಾನೇ ಬಿಡುಗಡೆ ಆಗಿದ್ದಾನೆ, ಅವನೇನೋ ಕಿಸಿಯೋಕ್ಕಾಗುತ್ತೆ, ಅವನಾದರೂ ಬರಲಿ ಅವ್ರ ಅಪ್ಪ ಆದರೂ ಬರಲಿ, ನನಗೆ ಗೊತ್ತು ಏನು ಮಾತಾಡಬೇಕು ಏನು ಮಾಡಬೇಕು ಅಂತ ಹೇಳಿದ ತಕ್ಷಣ, ಲೋ ಸುಮ್ಮನೆ ಇರಲ್ಲ, ಕುಡ್ದಿರೋ ಮತ್ತಲ್ಲಿ ಏನೇನಾದರೂ ಮಾತಾಡಬೇಡ, ಅವ್ರು ಬಂದರು ಅಂದರೆ ನಿನ್ನ ಕತೆ ಮುಗಿಯುತ್ತೆ ಕಣ ಅಂತ ಚೆಲುವ ಹೇಳ್ತಾ ಇರಬೇಕಾದ್ರೆ, ಕರೀಲಾ ನಿನ್ನ ಅಳಿಯ ಎಲ್ಲಿದ್ದೇನೆ ಕರಿಯ, ಅವ್ರ ಅಪ್ಪನ ಬಗ್ಗೆ ನಾನು ಕೇಳಬೇಕು ಅಂದಿದ ತಕ್ಷಣ ಭದ್ರ ಕೂಡ ಬಂದು ಕೆನ್ನೆಗೆ ಬಾರಿಸೇ ಬಿಡ್ತಾನೆ. ನೋಡಿದರೆ ಕುಡ್ದಿರೋನು ಕೆಳಗೆ ಬಿದ್ದೇ ಬಿಡ್ತಾನೆ. ಅಯ್ಯೋ ಅಳಿಯಂದ್ರೆ ಅಂತ ಇಲ್ಲಿ ಚೆಲುವ ಹೋಗ್ತಾ ಇರಬೇಕಾದ್ರೆ, ನೀವು ಸುಮ್ಮನೆ ಇರಿ ಮಾವ, ನಮ್ಮ ಅಪ್ಪನ ಬಗ್ಗೆನೇ ಮಾತಾಡಕ್ಕೆ ಬರ್ತೇನೆ, ಏನೋ ಗೊತ್ತು ನಿನಗೆ ನಮ್ಮಪ್ಪನ ಬಗ್ಗೆ, ನಮ್ಮಪ್ಪ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಜೈಲಿಗೆ ಹೋಗಿದ್ದಾರೆ, ಇಷ್ಟಕ್ಕೆಲ್ಲ ಕಾರಣ ಆಗಿರೋಳು ಅವಳು, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಇವತ್ತು ಮಾತಾಡಿದಾಗೆ ಇನ್ನೊಂದ್ಸಲ ನಮ್ಮಪ್ಪನ ಬಗ್ಗೆ ಏನಾದರೂ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಭದ್ರ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ಬಿಡ್ತಾನೆ. ಅಲ್ಲ ಬರೀ ಅವ್ರ ಅಪ್ಪನ ಬಗ್ಗೆ ಮಾತಾಡಿದ್ದಕ್ಕೇ ಇವ್ರು ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ದಾರೆ, ಇನ್ನು ನಾನೇ ತಪ್ಪು ಮಾಡಿದ್ದೀನಿ ಅಂತ ಇವ್ರಿಗೇನಾದರೂ ಗೊತ್ತಾದರೆ ನನ್ನ ಗತಿ ಏನಾಗುತ್ತೆ ಅಂತ ವಿದ್ಯೆ ಮತ್ತು ರತ್ನ ಇಬ್ಬರೂ ಕೂಡ ತುಂಬಾ ಭಯ ಪಡ್ತಾ ಇರ್ತಾರೆ. ಈ ಕಡೆ ಭದ್ರ ಕೂಡ ರೂಮಲ್ಲಿ ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿಗೆ ವಿದ್ಯೆ ಕೂಡ ಬರ್ತಾಳೆ. ಬಂದಿದ ತಕ್ಷಣ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ, ನೀವು ಬೆಳಗ್ಗೆ ಇದ್ದ ಏನೂ ತಿಂದಿಲ್ಲ, ಬನ್ನಿ ತಿಂಡಿ ತಿನ್ನಿ ಅಂತ ವಿದ್ಯೆ ಹೇಳಿದ ತಕ್ಷಣ, ನನಗೆ ಯಾವ ತಿಂಡಿನೂ ಬೇಕಾಗಿಲ್ಲ, ಬೇಡ ಅಂತ ಹೇಳಿದ್ದೀನಿ ತಾನೆ, ಒಂದೊತ್ತು ಊಟ ಮಾಡಿಲ್ಲ ಅಂದರೆ ನಾನೇನು ಸಾಯೋದಿಲ್ಲ, ಮರ್ಯಾದೆ ಇದ್ದ ಇಲ್ಲಿದ್ದ ಹೋಗ್ಬಿಡು ಅಂತ ಹೇಳಿದ ತಕ್ಷಣ ವಿದ್ಯಾಗಂತೂ ತುಂಬಾ ಭಯ ಆಗ್ಬಿಡುತ್ತೆ. ರೂಮಿದ್ದ ಹಾಗೆ ಓಡೋಗ್ಬಿಡ್ತಾಳೆ. ಭದ್ರ ಕೂಡ ಸ್ವಲ್ಪ ಹೊತ್ತಾದ್ಮೇಲೆ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಅಯ್ಯೋ ಎಂಥ ಕೆಲಸ ಮಾಡಿಬಿಟ್ಟೆ, ತಪ್ಪು ಮಾಡಿದ್ದು ಅವನು, ನಾನ್ಯಾಕೆ ನನ್ನ ಅಮ್ಮಿ ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡ್ಬಿಟ್ಟೆ, ಪಾಪ ನನ್ನ ಅಮ್ಮಿ ಎಷ್ಟು ಬೇಜಾರಾಗಿದ್ದಳು ಏನೋ, ಏನಪ್ಪ ಮಾಡೋದು ಇವಾಗ ಗೊತ್ತಿಲ್ಲದೇನೆ ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಭದ್ರ ಕೂಡ ತಲೆ ಕೆಡಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಹಾಗೆ ಇಲ್ಲಿ ವಿಶೇಷ ಅತಿಥಿ ಅಂತ ಹೇಳ್ಬಿಟ್ಟು ಕಾಂತಾರ ಮೂವಿಯಲ್ಲಿ ಆ್ಯಕ್ಟ್ ಮಾಡಿರೋರ್ನು ಕೂಡ ಕರೆಸ್ತಾರೆ. ಅವರು ಭದ್ರ ಹತ್ರ ಬಂದಿದ ತಕ್ಷಣ, ನೋಡಪ್ಪ ಹೆಂಡ್ತಿ ಕೋಪ ಮಾಡ್ಕೊಳ್ಳೋದು ಸಹಜನೇ, ಆದರೆ ಆ ಕೋಪನ ಹೇಗೆ ಕರಗಿಸ್ಬೇಕು ಅನ್ನೋದು ಕೂಡ ನಮಗೆ ತಿಳಿದಿರಬೇಕು. ಇವಾಗ ನಿನ್ನ ಹೆಂಡ್ರಿಗೆ ನೀನು ಒಂದೊಳ್ಳೆ ಕೆಲಸ ಮಾಡಬೇಕು, ಮೀನು ತಗೊಂಡೋಗಿ ನಿನ್ನ ಹೆಂಡ್ತಿಗೆ ರುಚಿ ರುಚಿಯಾಗಿ ಮೀನು ಸಾರು ಮಾಡಿಕೊಡು, ನೋಡ್ತಾ ಇರು ನಿನ್ನ ಹೆಂಡ್ತಿ ಕೋಪ ಎಲ್ಲ ಹಾಗೆ ಕರಗಿ ಹೋಗ್ಬಿಡುತ್ತೆ ಅಂತ ಹೇಳಿದ ತಕ್ಷಣ ಅಯ್ಯೋ ಎಂಥ ಒಳ್ಳೆ ಐಡಿಯಾ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಭದ್ರ ಫುಲ್ ಖುಷಿ ಖುಷಿಯಾಗಿ ಎರಡು ಮೀನನ್ನ ತಗೊಂಡು ಹಿಡ್ಕೊಂಡು ಬಂದೇ ಬಿಡ್ತಾನೆ. ಈ ಕಡೆ ವಿದ್ಯಾ ಕೂಡ ಇಲ್ಲಿ ಭದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಭದ್ರನ ನೋಡ್ಬಿಟ್ಟು ಶಾಕ್ ಆಗ್ತಾಳೆ. ಅಲ್ಲ, ಇವರು ಕೋಪ ಮಾಡ್ಕೊಂಡು ಹೋಗಿದ್ದಾರೆ, ಏನು ಮಾಡ್ತಾರೋ ಎಲ್ಲಿಗೆ ಹೋಗ್ತಾರೋ ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ಇವರು ಮೀನು ತೊಗೊಂಡು ಬರ್ತಾ ಇದ್ದಾರೆ. ಅಲ್ಲ, ಇವ್ರು ಏನು ಮಾಡೋಕೆ ಹೊರಟಿದ್ದಾರೆ ಅಂತ ವಿದ್ಯಾ ಕೂಡ ನೋಡ್ತಾ ಇರಬೇಕಾದ್ರೆ, ಅಮ್ಮಿ ನಿನಗೋಸ್ಕರ ಇವತ್ತು ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೀನು ಸಾಂಬಾರು ಮಾಡಿ ಮೀನು ಫ್ರೈ ಕೂಡ ಭದ್ರ ಮಾಡ್ತಾನೆ. ಈ ಕಡೆ ವಿದ್ಯಾ ಕೂಡ ಭದ್ರ ಕಷ್ಟಪಡ್ತಿರೋದನ್ನೆಲ್ಲ ನೋಡ್ತಾ ಇರ್ತಾಳೆ. ಅಲ್ಲ, ನಾನು ಬರೀ ಕೋಪ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾಗಿದ ತಕ್ಷಣ ಇವರು ನನಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಇಂಥ ಗಂಡನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ವಿದ್ಯಾ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.